ಎಲ್ರಿಗೂ ನಮಸ್ಕಾರ ರೀ. Welcome back to Tamanna Nadaf YouTube channel. ಇವಾಗ ನೋಡ್ರಿ, ಚಾ ಬಿಸ್ಕಿಟ್ ತಿಂದಿರಿ. ಚಾ ಬಿಸ್ಕಿಟ್ ತಿಂದು ಈಗ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡೀವ್ರಿ ಮಧ್ಯಾಹ್ನ ಊಟಕ್ಕೆ. ಈಗ ಅಡುಗೆ ಒಳಗೆ ಏನು ಸ್ಪೆಷಲ್ ಇವತ್ತು ಅಂತ ಹೇಳಿದ್ರೆ, ಇವತ್ತು ಬೆಂಡೆಕಾಯಿ ಕಬಾಬ್ ಮಾಡಾಕತ್ತೀವಿ ರೀ. ಎಸ್ಪೆಷಲಿ ನಮ್ಮ ಮನೆಯವ್ರಿಗೋಸ್ಕರ. ಚಿಕನ್ ಕಬಾಬ್ ತಿನ್ನಂಗಿಲ್ಲ ರೀ, ಹಂಗೆ ಬೆಂಡೆಕಾಯಿ ಕಬಾಬ್ ಮಾಡ್ಕೊಡ್ಬೇಕಂತ ಹೇಳಿ ಈಗ ಇವಾಗ ಬೆಂಡೆಕಾಯಿನ ಈ ಥರ ತಳ್ಳಗೆ ಉದ್ದಕ್ಕೆ ಹೆಚ್ಚಾಕತ್ತೀವಿ ನೋಡ್ರಿ.
ಏನು ಸುಮ್ಮನೆ ಏನೋ ಮಾಡತ್ತಿಲ್ಲ ಸ್ಪೆಷಲ್?
ಹೋ ರೀ. ಸ್ಪೆಷಲ್ ಇವತ್ತು ಕಬಾಬ್ ಮಾಡಾಕತ್ತೀನಿ ರೀ.
ಬೆಂಡೆಕಾಯಿ ಕಬಾಬ್, ವಾವ್.
ನಿಮ್ಗ ನೋಡ್ರಿ ಇವು.
ನನಗೆ ಚಲೋ ಆತಳೆ.
ಯಾಕಂದ್ರೆ ಚಿಕನ್ ತಿನ್ನೋದಲ್ಲ ನೀವು.
ನೀ ಮಾಡುವಂಥ ಬೆಂಡೆಕಾಯಿ ಕಬಾಬ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಯದ ನೋಡಿ.
ಬೆಂಡೆಕಾಯಿ ಫ್ರೈ ಮಾಡ್ದಿದ್ದೆ.
ಹಾಂ.
ಈಗ ಕಬಾಬ್ ಮಾಡಾಕತ್ತೇನ್ರಿ.
ಅದ ನೀ ಬೆಂಡೆಕಾಯಿ ಏನು ಮಾಡ್ತಿ ಗೊತ್ತಿಲ್ಲ, ಅಟ ಮಸ್ತ್ ಮಾಡ್ತಿ.
ಅವ್ರ ಬೆಂಡೆಕಾಯಿ ರೆಸಿಪಿ ಇಷ್ಟ.
ಹಾಂ.
ಏನೋ ಮಾಡಿದ್ರೆ.
ನೀ ಮಾಡುವಂಥದ ಮತ್ತೆ?
ಹ್ಮ್ ಹ್ಮ್
ಹಾಂ.
ನೋಡ್ಬಾ ಇಲ್ಲಿ.
ಯಾರಿಗೆ?
ಬೆಕ್ಕಿಗೆ. ಪಾಪ ಖಾತನಿಗೆ ಹಾಕಿದ ಹಾಲ ನಾಲ್ಕು ಇದ್ರಿಂದ ಬಂದ್ರ ಪಾಪ ಹೊರಗೆ ನೈಟಂಗ್ ಇಟ್ಟಿರ್ತೀವಿ ಇದ್ರ ಮ್ಯಾಗ ಹಂಗ ಗಬ್ಜಾಡ್ಕೊಂಡ್ ಬಂದಿಲ್ಲ, ಸ್ವಲ್ಪ ಚಲ್ಲಿ ಅದ್ರ ಕುಡಿದ್ ಮತ್ತೆ ಇಲ್ಲಿ ಬಂದಾವ.
ಸಾನಿಯಾ, ಈಗ ಇವು ಸಣ್ಣವಲ್ಲ, ಈಗ ಇವು ದೊಡ್ಡವು ಅದು ಏನ?
ನೋಡ್ಪ ಇಲ್ಲಿ, ನೋಡ್ಪ ಇಲ್ಲಿ ಅದ.
ಈಗ ಇವಕ್ಕೆ ತಾಯಿ ಹಾಲ ಇಷ್ಟ ಆಗಂಗಿಲ್ಲ, ಆಮ್ಯಾಗ ಇವಕ್ಕೆ ತಾಯಿ ಹಾಲು ಹೊಟ್ಟೆನೂ ತುಂಬಂಗಿಲ್ಲ.
ಇದು ನೋಡಿ ಇಲ್ಲಿ ಪಾಪ ಇದಕ್ಕೆ ಜಗಾನ ಸಿಗೋದು.
ನೋಡ್ರಿ, ಖಾತನಗಂತ ನಾವು ಹಾಲು ಇಟ್ಟಿದ್ರೆ ಅದ್ರ ನಾಲ್ಕು ಮರಿ ಮಂದಿಲಿ ಕುಡಿಯಾಕತ್ತಾವ.
ಅದು ಪಾಪ ಸುಮ್ಮನೆ ಹಿಂಗ್ ಸರಿತದ.
ಅದಕ್ಕಂತಾರೆ ಮತ್ತೆ ತಾಯಿ ಅಂತ ಹೇಳಿ.
ಇವ್ ನೋಡಿಲ್ಲ ಮಕ ಮಾರಿ ಎಲ್ಲ.
ಬೆಕ್ಕು ನೋಡ್ರಿ, ಎಷ್ಟು ಚಂದ ಇರ್ತಾವ ಇವು. ಇದಕ್ಕೆಲ್ಲ ಮಸಾಲೆ ಹಾಕಿದನ ಈಗ?
ಎಲ್ಲ ಮಸಾಲೆ ಹಾಕ್ಯಂಡ್ರಿ. ಹಾಕಿ ಚಲೋದ್ನಾಗ ಕಲಿಸಿ ಇಡ್ಬೇಕ್ರಿ ಇವನ್ನ.
2 ದಿನ? 2 ದಿನ ಅಲ್ಲ, 2 ತಾಸು.
2 ದಿನ.
ಮಸ್ತ್ ಆಗಿರ್ತಾವ ಅವಾಗ, ತಾನ ಫ್ರೈ ಆಗಿರ್ತಾವ ಅವು.
ಹೌದಿಲ್ರಿ?
ನೀನು ಮಾಡೋದೇ ಬೇಡ ಅವನ್ನ.
ಹಿಂಗೆ ಕಲಿಸಿ 2 ದಿನ ತಗಡ ಮೇಲೆ ಇಟ್ಬಿಟ್ಟು ಅಂದ್ರೆ ಮಸ್ತ್ ತಗಡ ಫ್ರೈ ಹಾಕಾರ ಅವು.
ಮಸ್ತ್ ಫ್ರೈ ಆಗಿರ್ತಾವ, ತಗಡು ಫ್ರೈ. ಇನ್ನು ಕಬಾಬ್ ಮಾಡಿದಿ?
ಕಬಾಬ್ ಮಾಡಿದೆ ರೀ. ಕಬಾಬ್ ಮಾಡಿದೆ ಫಸ್ಟ್.
ಕಬಾಬ್ ಟೇಸ್ಟ್ ಇವತ್ತು ಹಿರಮ್ ಮಾಡತ್ತಾಳೇನ?
ಹಾಂ, ಟೇಸ್ಟ್ ಹಾಕಿ ನಮ್ಮ ಕೆವಯ್ಯಮ್ಮ ಸೂಪರ್ ಅಯ್ಯೇ ಕ್ಯೂ ಬೋಲ ದೇಖ ಇರ ಸೂಪರ್ ಬೋಲ್ ಸೂಪರ್ ಮಸ್ತ್ ಏನೇ.
ಹಿರಮ್ ಕೆಸಾಯಮ್ಮ. ಕಬಾಬ್ ಮಸ್ತ್ ಆಗ್ಯಾವ ನೋಡಿ.
ಚಲೋ ಆಗ್ಯಾವ್ರಿ. ಕಡಕ್ ಮಸ್ತ್ ಆಗ್ಯಾವ್ರಿ.
ಖಡಕ್ ಖಡಕ್ ಅದಲ್ಲ ಇವು.
ಇದು
ಕರುಮ್ ಕುರುಮ್ ಅಂತ ಇವು.
ಕ್ರಿಸ್ಪಿ ಆಗ್ಯಾವ್ರಿ. ಇಲ್ಲಿ ನೋಡ್ರಿಪ್ಪ, ಈಗ ನಮ್ದು ಕರ್ಚಿಕಾಯಿ ಮಾಡೋದು ಸ್ಟಾರ್ಟ್ ಆಗೈತ್ರಿ ಕೆಲಸ. ಈಗ ಇಲ್ಲಿ ಸಾನಿಯಾ ನೋಡ್ರಿ, ಇಲ್ಲಿ ಬೆಲ್ಲ ತುರಿಯಾತಾಳ, ಇಲ್ಲಿ ಕೊಬ್ಬರಿ, ಆಮೇಲೆ ನಮ್ಮ ಶಿಮ್ಮಲ್ಲಿ ಕೊಬ್ಬರಿ ಹೆರ್ಸಾಕತ್ತಾಳ, ನಮ್ಮ ಅಪ್ಪ ಇಲ್ಲಿ ಪುಟಾಣಿನ ಮಿಕ್ಸಿ ಹಾಕಕತ್ತಾರ. ನಾನು ನೋಡ್ರಿ ಕೊಬ್ಬರಿ ಹೆರ್ಸಾಕತ್ತೇನೆ ಇವನ್ನ.
ಈಗ ನೋಡ್ರಿ ಇಲ್ಲಿ ಪುಟಾಣಿನ ಮಿಕ್ಸಿ ಹಾಕತ್ತಾರ್ರಿ ಅಪ್ಪ. ಇವು ಎಷ್ಟು ಒಂದ್ 2 ಕಲ್ಪ ಏನಪ್ಪ ಇದು?
ಹಾಂ, ಎರಡು ಎರಡು ಸ್ವಲ್ಪ.
ಇದಿಲ್ಲ 2.5 ಕಲ್ಪ ಐತಲ್ಲ. ಇಲ್ಲೊಂದು ಕಲ್ಪ ಐತ್ರಿ ಇನ್ನು. ಅವ್ನ್ ಸ್ವಲ್ಪ ನುಚ್ಚಿರ್ಬೇಕನಪ್ಪ ಅದ, ಭಾಳ ಹಿಟ್ಟಾಗಬಾರ್ದ.
ಹಾಂ, ನುಚ್ಚಿರ್ಬೇಕು ಅದು. ಹ್ಞೂ, ಹಿಟ್ಟು ಆಗ್ಬಾರ್ದು ಕರ್ಜಿಕಾಯಿ.
ಇತ್ತ ಬಾ ಅಮ್ಮ.
ಯಾಕಂದ್ರೆ ಸುಸಲ್ದೊಳಗ ಕರೆಕ್ಟ್ ಆಗ್ಬೇಕು ಅದು.
ಹೌದನ? ಭಾಳ ಹಿಟ್ಟಂದ್ರ ಚಲೋ ಆಗಂಗಿಲ್ಲ ಅದು ತಿನ್ನೋ ಮುಂದ.
ಹ್ಞೂ, ಚಲೋ ಆಗಂಗಿಲ್ಲ ಅದು, ಒತ್ತಡ ಗುಂಪಾಗಿ ಆಗ್ಬಿಡ್ತದೆ ಕರ್ದ ಕೂಡಲೇ.
ಇಲ್ಲಿ ನೋಡ್ರಪ್ಪ, ಈಗ ಇದು 2 ಕಿಲೋ ಐತೇನ್ರಿ ಕೊಬ್ಬರಿ. ಇದು ಕೊಬ್ಬರಿನ ಈಗ ಇಷ್ಟು ಉದ್ದುದ್ದ ಆಗ್ಬೇಕ್ರಿ ಇದು ಸುಸ್ಲಾ ಮಾಡಾಕ. ಮಸ್ತ್ ಆಕತ್ರಿ ಇದು ಸುಸ್ಲಾ. ಅದೇ ಇಷ್ಟು ಉದ್ದ ಆಗ್ಬೇಕ್ರಿ, ಎಸಳ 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 ಎಷ್ಟ್ ಚಲೋ ಆಕತ್ ಗೊತ್ತೇನ್ರಿ ಇದ್ರಾಗ ಕೊಬ್ಬರಿ ಇದು ಪುಟಾಣಿ ಸುಸ್ಲಾ ಕರ್ಚಿಕಾಯಿ ಮಾಡಾಕ.
ಏ ಶಿಮ್ಮು,
ಕ್ಯಾಮವ ಅಮ್ಮ? ಹಾ, ಮತ್ ನಮಗೆ ಚಾಕ್ಲೇಟ್ ಚಾಕ್ಲೇಟ್ ಕವ.
ಮಮ್ಮಿ ನೀ ಏನ್ ಮಾಡ್ಕೊಂಡಿ ಮಮ್ಮಿ ಕೈಗೆ?
ಹತ್ತಿ ತಂದಿಟ್ಟೆ ಕುಡ್ಗೊಲ್ಲ.
ಬಡೆ ಮೇನ್ ಮಾಡತ್ತಾರಲ್ಲಿ?
ಬಡೆಮೆ ಕೊಬ್ಬರಿ ಒಳಗ ಬೆಲ್ಲ ಕುಡ್ಸಾಕತ್ತಾರ ಅವ್ರು. ಅದೆಲ್ಲ ಅಳಕಳಕ ಬಂದಾವಲ್ಲ ಹುಡ್ರು ಎಲ್ಲ ನೋಡಿಲ್ಲ ಹಿಂಗ್ ಮಾಡ್ಬಿಟ್ರ ಅಳಗಳಕ.
ನಾನು ಹಂಗ ಮಾಡೇನಿ ಸ್ವಲ್ಪ ಸ್ವಲ್ಪ.
ಹಂಗ ಅವ್ನ್ ತೆಗ್ಯಾಕತ್ತಾರ
ಮಾನ್ಯ ಇದು ಹಿಂಗೆ ಕುಡ್ಸಬೇಕಾದ್ರೆ ಇದೆಲ್ಲ ಹಾಕಿ ತಿಕ್ಬೇಕು.
ಆ ಬಡೆ ಏನ್ ಬಡೆಮಿ?
ಇದು ಮಿಕ್ಸ್ ಆಗ್ಬೇಕಾದ್ರೆ ಕೊಬ್ಬರಿ ಒಳಗೆ ಬೆಲ್ಲ ಅದೆಲ್ಲ ಹಿಂಗೆ ಹಾಕಿ ತಿಕ್ಬೇಕು.
ಹೌದೇನ್ ಬಿಡು.
ತಿಕ್ಕಿದ್ರೆ ಅದೆಲ್ಲ ಮಿಕ್ಸ್ ಆಕೈತಿ.
ಈಗ ಏನ್ ಮಾಡಾಕಿದ?
ಇದ ಕರ್ಜಿಕಾಯಿ ಮಾಡ.
ಕರ್ಚಿಕಾಯಿ ಮಾಡಕ.
ಕರ್ಚಿಕಾಯಿನ? ಹುಡುಗರ್ ನೋಡಲ್ ಹಿಂದ, ಹುಡುಗರ್
ಹಾಂ,
ಹುಡುಗರು ಕೆಲ್ಸ
ಸಂತೆ ನಡೆದೈತಲ್ ಹಿಂದ.
ಹ್ಞೂ, ಅವ್ರ ನೋಡುವ ಈಗ ಹಳಕಾಕ್ ಮಾಡಿದ್ದು ಇದನ್ನ.
ಈಗ ಬಡೆಮ್ಯಾಗ ಒಂದಕ್ಕೆ ಎರಡು ಕೆಲಸ ಹಚ್ಚಾರ ಈಗ ಅವ್ರು.
ಹ್ಞೂ,
ಈಗ ನೋಡ್ರಿ ಬೆಲ್ಲ ಅಂತ್ರ ಮಿಕ್ಸ್ ಆತ್ರಿಪ್ಪ ಕೊಬ್ಬರಿ ಒಳಗ. ಬೆಲ್ಲದ ಕರ್ಚಿಕಾಯಿ ಭಾಳ ರುಚಿ ಆಕಾವ್ರಿ. ಸಕ್ಕರೆದಿಷ್ಟ ಕೈ ಹಿಡಿಯಂಗಿಲ್ರಿ, ಪಟ ಪಟ ಅಂತೇಳಿ ಮಿಕ್ಸಿಗೆ ಹಾಕಿ ಅದ ಸುಸ್ಲಾ ರೆಡಿ ಆಗ್ಬಿಡ್ತೈತಿ. ಇದು ಬೆಲ್ಲದ ಅಲ್ಲಿ ಮಾಡಾಕ್ ಸ್ವಲ್ಪ ಲೇಟ್ ರೀ, ಆದ್ರ ತಿನ್ನಕ್ ಅಷ್ಟ ಟೇಸ್ಟ್ ರೀ ಇವು. ಹಂಗಾಗಿ ಸ್ವಲ್ಪ ಬೆಲ್ಲದ ಆದ್ರ ಚಲೋ ಆಕಾವ ಅಂತೇಳಿ ಬೆಲ್ಲದ ಮಾಡ್ಕೊಳಕತ್ತಿದ್ವಿ ನಾವು. ಈಗೆಲ್ಲ ಇದು ಆಪ ಬೆಲ್ಲ ಕುಡ್ಸಿದ್ರ ಆಮೇಲೆ ಈಗ ಇದಕ್ಕೆ ಹಿಟ್ಟು, ಆಮೇಲೆ ಎಳ್ಳು ಕಸ್ಕಸನ ಹಾಕ್ತಾರ ಅದಕ್ಕೆ?
ಇಲ್ಲ.
ಇಲ್ಲಲ್ಲ?
ಮಮ್ಮಿ ಟೈಮ್ 2:30 ಆಗಾಕ್ ಬಂತ.
ಹ್ಞೂ.
ಈಗ ಊಟ ಮಾಡಕ್ ಸ್ಟಾರ್ಟ್ ಮಾಡತ್ತೇವ್ ನಾವು.
ಈಗ ನೋಡ್ವಾ, ಇವತ್ತು ಬೆಳಿಗ್ಗೆ ನಾಷ್ಟಾನು ಮಾಡಿಲ್ಲ ನಾವೇನ, ಹಂಗಾಗಿ ಮತ್ತ ಅದು ಮಾಡೋದಕತ್ತಿದ್ವಲ್ಲ, ಬೆಳಗ್ಗೆ ನಾಷ್ಟ ಮಾಡ್ಬೇಕಾಯ್ತು ಬಿಡ. ಆದ್ರ ಸ್ವಲ್ಪ ಅಲ್ಲಿ ಇಲ್ಲಿ ಕುತ್ಕೊಂಡ್ವಿ, ಹಂಗ ಟೈಮ್ ಹೋಗ್ಬಿಡ್ತ. ಈಗ 2:30 ಆದ್ಮೇಲೆ ಹೊಟ್ಟೆ ಹಸ್ಮೆ ನೆನಪಾಯ್ತು, ನಾವು ಊಟನ ಮಾಡಿಲ್ಲ ಇವತ್ತು ಅಂತಂದೇಳಿ. ಮತ್ತ ಅಲ್ಲೆಲ್ಲ ಈಗ ಸುಸ್ಲ ಈಗ ಬಿಡೇಮೆ ಹೋಗೋ ಫಸ್ಟ್ ಊಟ ಮಾಡ್ಬ ಹೋಗ ಅಂತಂದು ಹೇಳಂದ್ರ ಅವ್ರು ಇನ್ನೂ ಅಳ್ಕೊಳಕಿದ್ದು ಬೆಲ್ಲದ್ದು ತೆಗ್ಯಾಕತ್ತಾರ. ಅವನ್ನ ಹಳದ್ ತೆಗ್ದು ಅವನ್ನೆಲ್ಲ ಮಜ್ಜಜ್ಜಿ ಮತ್ತೆ ಕೊಬ್ಬರಿ ಒಳಗೆ ಮಿಕ್ಸ್ ಮಾಡ್ಬೇಕ. ಅಲ್ಲಿ ಮಟ ನೀವು ಊಟ ಮಾಡ್ಬೋಗ ಅಂತೇಳಿ ಕಳ್ಸಿದ್ರ ಊಟ ಮಾಡಿ ಹೋಗನ್. ಮತ್ತೆ ಈಗ ಅದಕ್ಕಿನ್ನ ಏನೇನ್ ಮಿಕ್ಸ್ ಮಾಡ್ತಾರ ನೋಡೋಣ.
ಮಮ್ಮಿ ನನಗೆ ಹೋಗೋ ಖುಷಿ ಇದ್ರಪ್ಪ, ಬೆಕ್ಕಿನ ಮರಿಗೆ ಬಿಟ್ಟು ಬರೋ ಭಾಳ ದುಃಖ ಐತಿ. ಯಾರಾದ್ರೂ ಸಾಕೋರ್ ಇದ್ರ ಅಂತ ಹೇಳಿ ಇಷ್ಟು ದಿನ ಅದಕ್ಕೆ ಜೋಪಾನ ಮಾಡ್ಕೊಂಡು ಇಟ್ಕೊಂಡೇವು ನಾವು. ಆದ್ರೆ ಏನು ಮಾಡ್ಬೇಕು?
ಏನ್ ಮಾಡೋದು ನೋಡೋಣ ತಡಿ ಏನಾಕತ್ತೆ. ಹಿಟ್ಟು ಹಾಕಕತ್ತಿದೆ ಅಪ್ಪ?
ಹ್ಞೂ, ಪುಟಾಣಿ ಹಿಟ್ಟು ನೋಡ್ರಿ.
ಎಳ್ಳು ಎಷ್ಟು ಮಸ್ತ್ ಕಾಣ್ತಾವ ನೋಡ್ ಅದ್ರಾಗ. ಮತ್ ಬಿಳೆ ಎಳ್ಳು ಹಾಕಿದ್ರ ಚಂದ ಕಾಣಂಗಿಲ್ಲ ಅವು. ಈಗ ನೋಡ್ರಿ, ಕರ್ಚಿಕಾಯಿ ಸೂಸ್ಲೆಲ್ಲ ಮಾಡಿಟ್ಟು ಬಂದಿರಿ. ಇಲ್ಲಿ ನೋಡ್ರಿ, ಮಳಿ ಮಾಡಿ ಇವತ್ತು ಮಧ್ಯಾಹ್ನಕ್ಕೆ ಎಷ್ಟು ಆಗ್ಬಿಡತ್ತೆ. ಮಧ್ಯಾಹ್ನ ಅಂದ್ರೆ ಈಗಾಗಲೇ ಟೈಮ್ 4 ಗಂಟೆ ಆಗೈತ್ರಿ. 4 ಗಂಟೆಗೆ ಮಳೆ ಮಾಡಿ ಎಷ್ಟಾಗೈತೆ ನೋಡ್ರಿ. ಒಂದೊಂದೊಂದು ಹನಿ ಬರ ಆತತ್ರಿ. ನಾವು ನೋಡಿದ್ರಿ ಈಗ ರೊಟ್ಟಿ ಮಾಡ್ಬೇಕಂತ ಹೇಳಿ ಈಗ ಮ್ಯಾಲೆ ಬಂದಿವ್ರಿ ಇಲ್ಲಿ ನಮ್ಮ ಜೈರಾರ್ ಮನ್ಯಾಗ. ತಮ್ಮನ್ನ, ಶಿಮ್ಮು ಮತ್ತು ಅಲಿಶಾನ ನೋಡ್ರಿ ಇಲ್ಲಿ. ಈಗ ಅವ್ರದ ಜುಮ್ಮೆದಾರಿ. ಮಳಿ ಬಂತಂದ್ರೆ ಎಲ್ಲ ಅರಿಬಿ ಒಳಗಿಡೋದು, ಹೊರಗೆ ಹಾಕೋದು. ಹೋಗಿ ಬಂದ್ಲ ಈಕಿ ಹಿರಮ್ಮ ಯಮ್ನೂರ್ಗೆ?
ಯಮನೂರ್ಗೆ ಹೋಗಿದ್ ನೋಡ್ರಿ.
ಹಿರಮ್ಮ ಗೌಂಗೈತಿ ಅಮ್ಮ?
ಹಿರಮ್ಮ.
ಏ ಗೌಂಗೈತಿ ಮಾ ಅಲ್ಲಗೈತಿಕೆ. ಆಕೆ ಫೋನ್ ಇತ್ತಂದ್ರೆ ಏನೋ ಏನು ಬೇಡ ಆಕಿಗೆ. ನಿದ್ದೆ ಬಂದತಿ ಈಗ ಹೊರಿಗೆ. ಈಗ ನೋಡ್ರಿ, ಇಲ್ಲಿ ಹಿಟ್ಟು ಜಿಗಿಟ್ ಹಾಕಿ ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ನಾದ್ಕೊಂಡು ಹೋಗ್ಬೇಕ್ರಪ್ಪ ಇದನ್ನ. ಯಾಕಂದ್ರೆ ಅಲ್ಲೇ ಸಣ್ಣದ ಇದು ಚಪಾತಿ ಮಣಿ ಮೇಲೆ ನಾದಾಕ್ ಬರೋದಿಲ್ಲಲ್ರಿ. ಹಂಗಾಗಿ ಇಲ್ಲೇ ನಾದ್ಕೊಂಡು ಹೋದ್ರೆ ನಮ್ಮ ನಜ್ಮ ನಾದ್ ಕೊಡ್ತಾಳ್ರಿ, ಮಸ್ತ್ ನಾದ್ತಾಳಕ್ಕೆ. ನಾನು ನಾದ್ಬೇಕಂದ್ರೆ ನೋಡಿ ನನ್ನ ಕೈ ಹೆಂಗೆ ಮಾಡ್ಕೊಂಡು ಇವತ್ತು ನಾನು ಬೆಲ್ಲ ಜೊತೆ ಹೋಗಿ.
ನಾನಿ, ಏನ್ ಮಾಡತ್ತಿ ನಾನಿ?
ರೊಟ್ಟಿ ಮಾಡತ್ತೀವಿ ನೋಡ್ವಾ.
ಯಾರ್ಯಾರ?
ಬಿಡೆ ನಾನು ಮತ್ತ ನಾನಿಯರ ಇನ್ನಿಬ್ರು ನಾನಿಯರ್ ಹೊರಗೆ ಕುಂತಾರಲ್ಲಿ, ಹಿಟ್ಟಿಗೆ ವೇಟ್ ಮಾಡ್ಕೊಂತ.
ಗ್ಯಾಸ್ ಎಲ್ಲ ಹೊರಗಿಟ್ಟಿರಿ.
ನೀ ಏನ್ ಮಾಡತ್ತಿ ಸಿಮ್ರನ್?
ನಾನು ಏನು ಮಾಡತ್ತಿದ್ ಬೇಡಮ್ಮಿ.
ಮಾಡ್ಬೇಕಮ್ಮ ಕೆಲಸ.
ಮಮ್ಮಿ, ಸ್ಟಾರ್ಟ್ ಮಾಡಿದ್ರಿ ರೊಟ್ಟಿ ಮಾಡಾಕ? ಬಡಿ ಮೇಲೆ ಬೇಸಾತಾರ, ನೀವು ಲಟಸ್ ಲಟಸ್ ಕೊಡಾತೀರಿ. ಒಳಗ್ ನೋಡ್ರಿ, ರೊಟ್ಟಿ ಮಾಡತ್ತಾರ. ಹೊರಗಂತೂ ಫುಲ್ ಮಳಿನ ಬರಾತೈತಿ.
ಸಾನೆ ಅಂಟೆ ಮಸ್ತ್ ಮಳಿ.
ಹಾ, ಎಷ್ಟ್ ದಿನ ಆದ್ಮೇಲೆ ಬರಾತೈತಿ.
ಸಾನಿಯಾ, ಬೇಸಾಕೊಂತ ನೀನ ಬಡೆಮಿ ಜೋಡಿ? ಕಲ್ಸಾಕತ್ತ ತಗ ಬಡೆ ಕುಂದ್ರ ಕುತ್ಕೊಂಡ್, ಹೌದಿಲ್ಲ ಅಪ್ಪ? ಮಳೆ.
ಹ್ಞೂ, ಕಲಿ ಮತ್ತು ಮಕ್ಕಳು ಕಲಿಬೇಕು ಅವ್ರು. ಕಲಿತ್ರ ನಾಳೆ ಗಂಡ ಮನ್ಯಾಗ ಚಲೋತ್ತಂಗ
ರೊಟ್ಟಿ ಮಾಡ್ತಾರ.
ಬಾಮ್ಮ ಇಲ್ಲೇ ಕಲ್ಕೊಬಾರಿವ ಅಂತಂದು.
ಚಲೋ ಆತ್ ಬಿಡ್ರಿ. ರಕ್ ಮಾವ. ಏಯ್ ಏಯ್ ಹಿರಮ್ಮ.
सवेरे एक दिन गैप आवा तो परसों करके कर लेने का होता।
उसके ऊपर कागज में चुप ಬರ್ತೀನಿ तो.
बुधवार एक गुरुवार 2 दिन बचा.
ವಾ, ಮಿಂಚದ್ ನೋಡಣ ಹೆಂಗ್ ಮಿಂಚಾಗತ್ತೈತಿ.
ಕ್ಯಾಮವ್ವ ಇರಮ್ಮ
पाप देख बिल्ली बच्चा क्या कर रहे थे ऊपर, हमें घर रहे पाप छोटे छोटे बच्चे बिल्ली के।
ಕುಡು. ಎಲ್ಲ ಒಳಗಿಟ್ ಬಂದಿಲ್ಲ ನಾನು. ಇವ ನೋಡ್ರಿ ಇಲ್ಲಿ ರೊಟ್ಟಿ ಮಾಡಂತ್ರ ಇಲ್ಲಿ ಒಣ ಹಾಕಿವ್ರಿ ನಾವು. ಹೌದೇನ್ರಿ? ಹಿಂಗೆ ಒಣ ಹಾಕ್ಬೇಕ್ರ ಅಂದ್ರೆ ಕಡಕ್ ಹಾಕವ್ರಿ, ಇಲ್ಲ ತಂದ್ರ ಹಂಗ ಬಿಸಿ ಹಂಗ ಇಟ್ಬಿಟ್ಟಿವಿ ಅಂದ್ರೆ ಮುಗ್ಗುಸ್ ಬಂದ್ಬಿಡ್ತಾವ್ರಿ ಅವು. ಹಂಗಾಗಿ ಇಲ್ಲಿ ಒಣ ಹಾಕಿವ್ರಿ ಮಾಡ್ದಂಗೆಲ್ಲ. ಮೊನ್ನೊಂದಿಷ್ಟು ರೊಟ್ಟಿ ಮಾಡಿದ್ವಲ್ರಿ, ಅವೆಲ್ಲ ಒಣಗಿಬಿಟ್ಟವ್ರಿ. ಈಗ ಇವನ್ನೊಂದು ಜೋಳಿಗೆ ಕಟ್ಟಿ ಹಾಕ್ಬೇಕ್ರಿ, ಒಂದು ಸೀರೆ ಜೋಳಿಗೆ ಕಟ್ಟಿ.
ಆದಲ್ಲ ರೊಟ್ಟಿ ಮಾಡೋದು.
ಆತ್ರಿಪ್ಪ, ಇದೆಷ್ಟೈತಿ ಹಿಟ್ಟು? ಎಷ್ಟು ಆತಂದ್ರ
ಈಗ ನೀವು ಟೋಟಲ್ ಎಷ್ಟು ರೊಟ್ಟಿ ಮಾಡಿರಿ?
जरा देख बच्चे
ಈಗಂದ್ರೆ ಎಷ್ಟು ಆದಲ್ಲ ಅದ?
70.
70 ಆಗ್ಯಾವಂತ್ರಿ.
70 ಆಗ್ಯಾವನೆ?
ಇನ್ನೂ ಇಲ್ಲ ಅದಾವು, ಯಾವ ಎಣ್ಸಿಲ್ಲ, ಇನ್ನ ಕೌಂಟ್ ಮಾಡಿಲ್ಲ.
ಇನ್ನೂ ರೊಟ್ಟಿನೂ ಅದಾವು, ರೊಟ್ಟಿ ಮಾಡ್ರು ಅದಾರೆ. ಯಾಕಂದ್ರೆ ಇಲ್ಲಿ ಸಿಮ್ಮು ಖಾಲಿ ಕುಂತಾಳ ಈಗ, ಆಮ್ಯಾಗ ಈಕಿ ತಮ್ಮನ್ನ ಖಾಲಿ ಕುಂತಾಳೆ, ನೀ ಖಾಲಿ ಕುಂತಿ. ಸಾರಿ, ನೀ ಕೆಲಸ ಮಾಡತ್ತಿ ಅಗರ್ ಅಗರ್ ಅಷ್ಟು ನೋಡ್ಬೇಡ. ಆಮ್ಯಾಗ ನಿಯಾಜನು ಕೆಲಸ ಮಾಡ್ಯಾನ ಈಗ. ಆಮ್ಯಾಗ ಈಕಿ ನಮ್ಮ ಹಿರಮ್ ಅಂತೂ ಕೆಲಸ ಇನ್ನೂ ಆಕಿದ ಕಂಟಿನ್ಯೂ ಐತೆ ಐತಿ. ನಿಮ್ದೆಲ್ಲ ಅಲ್ಲ, ನಿಮ್ದೆಲ್ಲ ಕೆಲಸ ಮುಗಿದ್ರು ಆಕಿದ ಕೆಲಸ ಮುಗಿದ್ರಂಗಿಲ್ಲ.
ಅಕ್ಕಿ ಎಲ್ಲಕ್ಕಿಂತ ದೊಡ್ಡ ಕೆಲಸ ಹಾಕಿದ. ಇಲ್ಲ ಇಲ್ಲ ಇಲ್ಲ,
ಆಮ್ಯಾಗ ಇಲ್ಲಿ ನಜ್ಮಾನು ಮಾಡತ್ತಲ್ಲ ರೊಟ್ಟಿ ರೀ. ನಜ್ಮಾ ರೊಟ್ಟಿ ಮಾಡಿ ಮಾಡಿ ಕೊಟ್ಟಂಗೆ ಇವ್ರು ಕುಂತ್ಕೊಂಡು ಬಯಸಾಕತ್ತಾರ ನೋಡ್ರಿ. ಏನಂತಾರ ಅದಕ್ಕೆ? ಬಯಸಾಕತ್ತಾರ ಅಂತಾರ, ಬಯಸಾಕತ್ತಾರ ಅಂತಾರ.
ಬೇಸಾಕತ್ತಾರ.
ಹಾಂ, ಬೇಸಾಕತ್ತಾರ ನೋಡ್ರಿ. ಕಟ್ಟದಲ್ಲ. ಇವತ್ತು ನೋಡ್ರಿ ಬರೋಬ್ಬರಿ ಒಂದ್ 2 ತಾಸು ಮಳಿ ಮಸ್ತ್ ಹೊಡಿತೆ. ಮಳಿ ಹೊಡೆದ ಮ್ಯಾಗ ಗಾಳಿ ಅಂತೂ ಇಲ್ಲಿ ಮಸ್ತ್ ಬರ್ತೈತ್ರಿ, ತಂಪನ್ ಗಾಳಿ. ತಮನ್ನ, ನೀವೇನ್ ಮಾಡಾಕತ್ತೀರಿ?
ನಾನು ನೋಡಿಲ್ಲ, ಹೂವ ಮಾಡಕ್ ಕುಂತೀನಿ.
ಹೂವ ಏನ ಪೇಡೆ ಇವು?
ಹೂ ನಾನಾ.
ऊपर हमें जाते हैं।
क्यों आया तो भूत?
आते नहीं, आते नहीं ऊपर।
होए तू क्या बनाई मैं? हाँ।
ಆತ ರೊಟ್ಟಿ ಮಾಡೋದು
ಆತ್ ನೋಡ್ರಿಪ್ಪ, ರೊಟ್ಟಿ ಮಾಡೋದು ಕಂಪ್ಲೀಟ್ ಆತ್ರಿ ಈಗ.
ಮತ್ತು ನಾವೇನೀಗ
ನಾಳೆ ಕರ್ಚಿಕಾಯಿ ಮಾಡ್ಬೇಕ್ರಿ.
ನಾಳೆ ಖರ್ಚಿಗಾಯ.
ಕರ್ಚಿಕಾಯಿ, ಚಕ್ಲಿ ಅವನ್ನೆಲ್ಲ ಮಾಡ್ಬೇಕ್ರಿ.
ಹೌದಾ?
ಇಲ್ಲ, ಲಾಸ್ಟ್ ರೊಟ್ಟಿ
ಹಾಂ,
ಅದೊಂದ್ ಸ್ವಲ್ಪ ಹರ್ದೈತಿ.
ಅದು ಹರ್ದ ಬಿಟ್ಟೆ ಅದನ್ನ.
ಏ ಬಂದ್ರಮ್ಮ.
ಏನ್ ಮಾಡಕ್ ಆಗೋದಪ್ಪ ಮತ್ತೆ ಮಾಡಿ ಮಾಡಿ.
ಯಾಕೆ ರೊಟ್ಟಿ ಹರಿದ್ರೆ ಏನು ಮಾಡಕ್ ಆಗಂಗಿಲ್ಲ.
ಹರ್ಕೊಂಡು ತಿನ್ನೋದಲ್ಲ ರೊಟ್ಟಿ.
ಅವನ ಸೀದಾ ಇದ್ ರೊಟ್ಟಿ ಸತಿಗಿನ ನಾಳೆ ಅವನ್ನೆಲ್ಲ ಮುರ್ಕೊಂಡ ಹೋಗ್ಬೇಕ ಅವನ.
ಹೌದು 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 ಹೌದು. ಮತ್ತು ಚೀಲದಾಗೆಲ್ಲ ಮುರ್ದ ಬಿಡ್ತಾವ ಅವು.
ನಾವ್ ಮುರ್ಕೊಂಡ ಹೋಗ್ಬೇಕ ಅವ, ಮುರ್ಕೊಂಡ ಪುಡಿ ಮಾಡ್ಕೊಂಡ ಹೋಗ್ಬೇಕ ಅವನ.
ಈಗ ಈಗ ಎಷ್ಟು ದುಂಡಗೆ ಮಾಡಿದ್ರ, ಏನು ಮಾಡಿದ್ರ
ಪುಡಿ ಮಾಡ್ಕೊಂಡ ಮಿಕ್ಸಿ ಮಾಡ್ಕೊಂಡ್ ಹೋಗ್ಬೇಕದ.
ಇನ್ನೂ ಬೆಸ್ಟ್ ಅದ, ಸಾರಾಗ ಹಾಕೊಂಡ್ ಕುಡಿದು ಬಿಡೋದು.
ರೊಟ್ಟಿ ಆಗಿದ್ವು ಮತ್ ಪುಡಿ ಮಾಡಿ ಮತ್ ಪೌಡ್ರ್ ಮಾಡಿ ಮತ್ ಹೊಳ್ಳಿ ಸಾರ್ನ್ಯಾಗ ಕಲಸ್ಕೊಂಡ್ ಕುಡ್ಬಿಡೋದ.
ಏ ನಾ ಏನ್
ವಾ, ಏನ್ ರೊಟ್ಟಿ ರೀ ಇದು? ಡಿಫ್ರೆಂಟ್ ರೊಟ್ಟಿ ರೀ ಅದ. ಇದು ತೋರಿ, ಹಿಂಗ ಬೇಯಿಸ್ಬಿಡ್ರಿ ಅದನ್ನ, ಮತ್ತೆ ಮುರಿಯಬೇಕಲ್ರಿ.
ಇಲ್ಲಿ ನೋಡ್ರಿ ಬೇ, ಹೆಂಗೆ ಹೆಂಗೆ.
ಅವ್ರ ಬೇಸರ ಹೆಂಗ್ ಒಂದೊಂದ್ ತುಕಡಿ ಹಿಡಿದ್ರೆ ಹಾಕಿ ಬೇಸ್ಬೇಕ.
ಬರಲ್ರಿ ಇದು.
ಮತ್ತು ನೀವು ಅಂತೀರಿ ಮುರಿಯಬೇಕು.
ಬೇಸನ್ ಕರೆಕ್ಟ್ ಆಗಂಗಿಲ್ರಿ, ಬೇಸಿನ ಮೇಲೆ ಮುರಿಬೋದ, ಫಸ್ಟಿಗೆ ಮುರಿದು ಬೇಸಕ್ಕಾಗಲ್ಲ.
ಹೌದಾ? ಹಾಂ, ಚಂದಾಗಿ ಮಾಡಿ ಕೆಡಿಸ್ಬೇಕಂತೀನಿ.
ತಣ್ಣಗಿಲ್ಲ, ಇಟ್ಟು ಕೊಡ್ತೇನೆ ತಗೋ ನಿಂಗೆ.
ತಣ್ಣಗಿಲ್ಲ ಏನ ಎಂತಾರ ತಣ್ಣನ್ ತೊಗೊಂಬರ್ಬಾರ್ದ.
ಎಷ್ಟು ಅದಕ್ಕೆ?
16.
16 ರೂಪಾಯ.
16 ರೂಪಾಯಿ ಅಷ್ಟು ದೊಡ್ಡ ಬಂತ. ಟೋಟಲ್ ಮನ್ ಮಾಡಿದ್ವು ಇವತ್ತು ಮಾಡಿದ್ವು ಕೂಡ್ಸಿ 200 ರೊಟ್ಟಿ ಆಗ್ಯಾವ್ರಿ 5 ಕಲ್ಪ ಹಿಟ್ಟೊಳಗ.
ಅಂದ್ರೆ 5 ಕಾಲು ರೂಪಾಯಿ ಹಿಟ್ಟೊಳಗೆ 2 ರೊಟ್ಟಿ ಹಾಕವನ.
ಅಕ್ಕ ನಾವ್ ಮಾಡಿದಷ್ಟ್ ಮಾಡಿವ್ರಿ, ಯಾಕಂತ ತಳಗನು ಮಾಡಿವ್ ನಾವು.
ಹೌದು. ಆಮ್ಯಾಗ ನೀವು ಬಡಿಯಂಗಿಲ್ಲ, ಲಟ್ಟಿಸ್ತೀರಿ ನೀವು.
ಲಟ್ಟಿಸಿ ಊರ್ಗ್ ಹೋಗೋ ಅಂತೇಳಿ ತಳಗ ಮಾಡಿವ್ರಿ, 200 ರೊಟ್ಟಿಗೆ ಅವು.
ಬಡದ್ರ ರೊಟ್ಟಿ ದಿಪ್ಪ ಹಾಕಾವು, ಲಟ್ಸಿದ ರೊಟ್ಟಿ ತೆಳಗೆ ಹಾಕಾವು.
ಟೈಮ್ ಆಗ್ಲೇ 9 ಗಂಟೆ ಆತ್ರಿ. ರೊಟ್ಟಿ ಮಾಡೋದೆಲ್ಲ ಮುಗಿಸಿ ಬಂದ್ ಕೂಡ ನೋಡ್ರಿ ನಮ್ಮೆಲ್ಲ ಬೆಳಗಿನ ಬಾಂಡೆ ಹಂಗೆ ಕುತ್ಕೊಂಡವ್ರಿ. ಯಾಕೆ ನಮ್ಮ ಸಾನಿಯನ ಅಲ್ಲೇ ಮಾಡೋಕ್ಕಾಗ್ಬಿಡ್ಲ, ನಾನು ಅಲ್ಲೇ ಆದೆ, ಇವನ್ನ ತಿಕ್ಕಕ್ಕೆ ಆಗಲಿಲ್ಲ. ಆಮೇಲೆ ಮಳೆ ಬಂದು ನೋಡ್ರಿ ಇಲ್ಲೆಲ್ಲ ಅರ್ವಿ ಒಂದು ಒಳ ಹಾಕಿ ಹೋಗಿದ್ದು ಚಲೋ ಆತ್ರಿ. ಮಳೆ ಮಸ್ತ್ ಬಂತಲ್ರಿ.
ಮಸ್ತ್ ಆಗತ್ತೆ ಮಳೆ ನೋಡಿ, ಎಲ್ಲ ಪೂರ ಹಸಿ ಹಸಿ ಆಗ್ಬಿಟ್ಟೈತಿ ಅದು.
ಅದ ನಾವ್ ಒಳಗೆ ಕುತ್ಕೊಂಡು ನಮಗೆ ಗೊತ್ತಾಗಿಲ್ಲ ಅದು ಮಳೆ ಬಂದದ್ದು ಎಷ್ಟು ಜೋರು ಬಂದೈತೆ ಅಂತ ಹೇಳಿ. ಮ್ಯಾಲೆ ಬಂದಾಗ ನೋಡಿದ್ರೆ ಗೊತ್ತಾಗೈತೆ ನಮ್ಮ ಮನೆ ಕಡೆಗೆ.
ಮಳೆ ಬಂದು ಹೋದ್ಮ್ಯಾಗ ಏನಾಯ್ತಲ್ಲ, ಗಾಳಿ ಸುಮ್ಮನೆ ಮಸ್ತ್ ಬರುತ್ತೆ, ತಂಪು ಗಾಳಿ.
ಅದೇ ಹಾಂ ಹೌದು. ಆದ್ರೆ ಇನ್ನೂ ಮಾಡೈತ್ರಿ, ರಾತ್ರಿ ಬರ್ಬೋದು, ಚಿಕ್ಕಂತ್ರ ಇಲ್ಲ ಬರ್ಬೋದ ನೋಡ್ರಿ.
ಮಾಡೈತಿ
ನಮ್ಮ ಎಲ್ಲ ಗಾಳಿಗೆ ಹಾರಿಗ ಇಲ್ಲೊಂದು ಅರಿ ಬಿದ್ದೈತಿ ಮಸಿ ಅರಿವಿ, ಆಮೇಲೆ ತಳಗೊಂದು ಬಿದ್ದೈತಿ. ಇವಾಗ ಕ್ಲಿಪ್ ಹಾಕಿವಿ ಅಂತೇಳಿ ಇವು ಮ್ಯಾಲೆ ಅದಾವ್ರಿ ಅಷ್ಟ. ಆಮೇಲೆ ನಮ್ಮ ಸಾನೆ ಎಲ್ಲ ಬೆಕ್ಕಿಗೆ ಹೊರಗೆ ಒಳಗಟ್ಟ ಅವು ಇನ್ನೂ ಏನೇನು ಮಾಡ್ಯಾವನ ಕೆಲಸ ಒಳಗೆ
ಪೋಟಿ ಮಾಡಿರ್ತಾವ
ಏನೈತೇನ್ರಿಪ್ಪ. ತೆಗೀರಿ ನೋಡೋಣ ಕಾತ ನನ್ನ ಮಕ್ಳು ಏನೇನು ಮಾಡ್ಯಾವ ಒಳಗೆ. ಸರಿ ಇಲ್ಲ ತಮ್ಮನ?
ಇವು ಸುಮ್ಮನೆ ಇಲ್ಲೇ ಬಂದ ನೋಡಿ ಇವು.
ಈ ಎಲ್ಲ ಹೊರಗೆ ಬಂದ್ಬಿಟ್ಟವಲ್ರಿ ನಮ್ದ ಮನೆ ಅಂತ ಹೇಳಿದೆ.
ಬಾಸ್ಕೆಟ್ ಬರೀ ಎರಡು ಅದಾವ ಅವು.
ಎರಡು ಅದಾವು, ಎರಡು ಹೊರಗೆ ಬಂದವು, ಅವು ಎರಡು ಹೊರಗೆ ಬಂದು ಏನೇನು ಮಾಡ್ಯಾವು. ಹಾಂ ಏನಿಲ್ಲ, ಕ್ಲೀನ್ ಐತೆಲ್ಲ. ನನಗೆ ಅದ ಹೆದ್ರಿಕೆ ಇರೋದು ನಮ್ಮ ಸಣ್ಣ ಮನೆ, ಇಲ್ಲೇ ಎಲ್ಲ ಪೊಟ್ಟಿ ಗಿಟ್ಟಿ ಮಾಡಕ್ ಕುಂತ್ರ ಅಂದ್ರ ಬಳೆದು ಹತ್ತತ್ತಲ್ಲಪ್ಪ ಅಂತೇಳಿ. ಏನು ಮಾಡ್ಲಿಲ್ಲ ಅಂದ್ರೆ ಚಲೋ.
ಅವು ಶೆಣ್ಣದ.
ಬುಟ್ಟಿ ಬುಟ್ಟಿಯಾಗೆಲ್ಲ ಮಾಡಾಕತ್ತೇವ ಅವ. ನಮ್ಮ ಸಾನಿಯ ಬುಟ್ಟಿ ಇಟ್ಬಿಟ್ಟು ಅಲ್ಲಿ ಮಣ್ಣು ಹಾಕಿ ಅದ್ರಾಗ ಎಲ್ಲ ಮಾಡಾಕತ್ತೇವ ಈಗ ಅವು.
ಹ್ಮ್ ಹಾ
ಈ ನೋಡು ಹೊರಗೆ ಬಿಟ್ಕುಳಿಗೆ ಅದ ಬಲೆಗಿಂದ ಇದು ತೆಗೆದು ಹೊರಗೆ ಬಿಟ್ಟಂಗ ಆತವಕ್ಕ.
ಓಡಾಡ್ತಾವ ಹಂಗ ಅವು.
ಬಿಡ ತಮ್ಮನ್ನ, ಏಯ್ ತಮ್ಮನ್ನ.
ಮೊದಲ ಸಣ್ಣ ಇದ್ದಾವ ಸುಮ್ಮನೆ ಅವು, ಒಂದ ಕಡೆ ಕುಂದಿರ್ತಿದ್ವು.
ಹಾ
ಈಗ ಹಂಗಲ್ಲ, ಅವು ಆಟ ಆಡ್ತಾವು, ಚಿನ್ನಾಟ ಆಡ್ತಾವು, ಕಡದಾಡ್ತಾವು.
ಒಟ್ಟು ಬುಟ್ಟ್ಯಾಗ ಕುಂದ್ರಕ್ ಒಲ್ಲೆ ಅಂತಾರ, ನಾವ ಅವಕ್ಕ ಒತ್ತಾಯ ಮಾಡಿ ಬುಟ್ಟೆ ಕುಂದ್ರಿಸಿ ಹೋಗೋದ. ಆದ್ರ ಒಳಗ ಇಡ್ತೀವಲ್ಲ ನಾವು, ಎಲ್ಲ ಓಡಾಡಿ ಏನು ಮಾಡ್ಬಾರ್ದಂತೆ ಒಳಗೆ ಬುಟ್ಟ್ಯಾಗ ಇಡ್ತೀವಿ. ಆಮೇಲೆ ನಾವು ಬಂದ್ ಕುಳ್ಕಂದ್ರ ಹಿಂಗ ಫ್ರೀಯಾಗಿ ಬಿಟ್ಬಿಡ್ತೀವಿ, ಆಡ್ತಾವು. ಆಮೇಲೆ ಮಕ್ಕಳ ಮುಂದನು ಒಳಗೆ ಹಾಕ್ತೀವ್ರಿ. ಅದ ನೋಡ್ರಿ.
ಇವಕ್ಕೆ ಬುಟ್ಟ್ಯಾಗ ಮುಚ್ಚಾಕಂದ ಕಾರಣ ಐತಿ, ಇಲ್ಲಿ ಭೋಗ ಬೇಕು ಅಡ್ಡಾಡ್ತಾವು, ಬಂದು ಹಿಡಿಬಾರ್ದು ಅಂತೇಳಿ ಆ ಭಯಕ್ಕೆ ನಾವು ಬುಟ್ಟ್ಯಾಗ ಮುಚ್ತೀವಿ.
ಹೌದೌದು. ಬುಟ್ಟ್ಯಾಗ ಇಡ್ತೀವಿ, ಬುಟ್ಟೆ ಮುಚ್ಚಿ ಒಳಗೆ ಇಟ್ಟಕ್ಕಿವಿ.
ಆಮ್ಯಾಗ ಒಳಗೆ ಮುಚ್ಚೋಕೊಂದು ಕಾರಣ ಐತಿ, ಕೂದ್ಲಾಗಿದ್ದ ಅಲ್ಲಿ ಇಲ್ಲಿ ಬೀಳ್ತಾವ ಅಂತೇಳಿ ಮಂದಿ ಸ್ವಲ್ಪ ಕಮೆಂಟ್ ಮಾಡಿದ್ರು. ಆಮ್ಯಾಗ ಪೋಟಿ ಗಿಟ್ಟಿ ಮಾಡಿದ್ರ ಅಂತೇಳಿ ಅವನ್ನ ಮುಚ್ಚಲಾಗ್ತೀವಿ ನಾವು.
ಮಾಡಿದ್ರ ಒಂದ ಕಡೆಗೆ ಮಾಡ್ತಾವ ಅಂತೇಳಿ ಅವಕ್ಕೆಲ್ಲ ಒಂದ ಕಡೆ ಹಾಕಿ ಬುಟ್ಟಿ ಮುಚ್ಚಿ ಹೊಕ್ಕಿವಿ ನಾವು ಹೊರಗೆ.
ಹ್ಮ್
ನಾವು ಬರೋದ್ರಾಗಂದ್ರ ಹೊರಗೆ ಬಿಡ್ತೀವಿ, ಮಸ್ತ್ ಫ್ರೀಡಮ್ ಆಗಿ ಆಡ್ತಾವ ಅವು. ನಡ್ರಿ ಮತ್ತ ನಮ್ಮ ಮನ್ಯಾಗ ಏನು ಏನೇನೈತೆ ಅಡಿಗೆ ಏನೇನಿಲ್ಲ ನೋಡನ್ರಿ.
ಮಮ್ಮಿ.
ಓ.
ಏನ ಕೆಲಸ ಜೋರ್ ನಡೀತಾ?
ಬಾಂಡೆ ತಿಕ್ತೀನಿ ತಮ್ಮನ. ಬಾಂಡೆ ಇಲ್ಲ ಅಂದ್ರೆ ಮತ್ತ ಬಿಟ್ಟು ಅಂದ್ರೆ ಭಾಳ ಆಗ್ಬಿಡ್ತಾವ ಇವು.
ಹೌದೇನ?
ದೀದಿ ಎಲ್ಲ ಅಡಿಗೆ ಮಾಡಕತ್ತಾವ, ಸ್ವಲ್ಪ ಅನ್ನ ಅದನ. ಅದಕ್ಕ ತಿಕ್ಕಿಟ್ಬಿಡ್ತೀನಿ. ಮತ್ ನಾಳೆ ಬೆಳಿಗ್ಗೆ ಮತ್ ಭಾಳ ಆಕವ್ ಬಿಟ್ಟು ಅಂದ್ರ.
ಹೌದು.
ಅದಕ್ಕ.
ಲಗು ಲಗು ತಿಕ್ಬಿಡೋಣ. ಊಟ ಮಾಡೋಣಂತ, ಊಟ ಮಾಡಿ ಶಿಸ್ತು ಮಕ್ಕಳನ್ನಂತ.
ಏ ತಮನ್ನ, ಇದೇನು ಪೋಟಿ?
ಬೋಟಿ ಮಾಡೈತಿ, ಅದು ಅಲ್ಲಿ ತಿರ್ಗಾಕ್ ಕುಂತೈತಿ.
ಅಂದ್ರೆ ಏನ್ ಮಾಡತ್ತಿರ್ಬೇಕದು? ಸನ್ಯಾ ತೆಗಿಯೋಗದಾನೆ. ಸನ್ಯಾ, ತೆಗಿಯೋ ತೆಗಿಯೋ, ಸ್ವಲ್ಪ ತೆಗಿ, ಏನಾಗೋದಿಲ್ಲ. ತಮನ್ನ, ನೀವು ತೆಗಿವ.
ಇದು ಕಡ್ಡಿ ತಗೊಂಡು ಕಿಕ್ಕರ್ಬೇಕ ಚಂಗ್ ಚಿಂಗ್ ಅಂತಂದು.